ಅಹಿಂಸೆಯ ಹರಿಕಾರ ಭಗವಾನ್ ಶ್ರೀ ಮಹಾವೀರ ಸ್ವಾಮಿ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎರಡು ಸಾವಿರದ ಆರುನೂರ ಇಪ್ಪತ್ತೆರಡನೇ ಜನ್ಮ ಕಲ್ಯಾಣ ನಿಮಿತ್ತ ಈ ಲೇಖನ ಗದಗ ಜಿಲ್ಲಾ ದಿಗಂಬರ ಜೈನ ಸಮಾಜದ ಅಧ್ಯಕ್ಷರು ಪಿ ಎ ಕುಲಕರ್ಣಿಯವರು ಲೇಖನವನ್ನು ಮಂಡಿಸುವ ಸುದಿನ. ಸುಳ್ಳು ಮಹಾಪಾಪವಾಗಿದೆ ಎಂದು ಒಂದು ಜೀವಿಯ ಪ್ರಾಣಕ್ಕೆ ಗೌರವಕ್ಕೆ ಧಕ್ಕೆಯುಂಟು ಮಾಡುತ್ತದೆ, ಕೋಟಿ ಜನರ ಘಾಸಿಗೊಳಿಸುತ್ತದೆ, ಪರಸ್ಪರ ಕಲಹಕ್ಕೆ ನಾಂದಿಯಾಗುತ್ತದೆ. ಆದರೆ ಸತ್ಯ ನಡವಳಿಕೆ ಮನುಷ್ಯನನ್ನು ಉನ್ನತಿಗೊಳಿಸುತ್ತದೆ. ಒಬ್ಬರನ್ನು ಮೋಸಗೊಳಿಸದೆ ಸತ್ಯ ಮಾರ್ಗದಲ್ಲಿ ನಡೆದವನನ್ನು ಜಗತ್ತು ಕೊಂಡಾಡುತ್ತದೆ ಎಂದು ಭಗವಾನ್ ಮಹಾವೀರರು ಹೇಳಿರುವರು. ಅದು ಕ್ರಿಸ್ತ ಶಕ ಪೂರ್ವ ಐದುನೂರ ತೊಂಬತ್ತೊಂಬತ್ತರ ಕಾಲ. ಬಿಹಾರ್ ರಾಜ್ಯದ ಕುಂಡಲಪುರದ ಅರಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ರಾಜ ಸಿದ್ಧಾರ್ಥ ಸಿಂಹಾಸನದಲ್ಲಿ ಪವಡಿಸಿದ್ದ. ಆದರೆ ಆತ ಯಾವುದೇ ಅವ್ಯಕ್ತ ಭಾವನೆಯಿಂದ ಆ ದಿನದ ಸಭೆ ನಡೆಯುತ್ತಿದ್ದ ಯಾವುದೋ ಸಂದೇಶಕ್ಕಾಗಿ ಕಾಯುತ್ತಿದ್ದ. ದಾಸಿಯೊಬ್ಬಳು ಸಂತೋಷದಿಂದ ಓಡಿಬಂದು ರಾಜನಿಗೆ ಸುದ್ದಿಯೊಂದನ್ನು ಹೇಳಿದಳು. ಮಹಾಪ್ರಭು, ಮಹಾರಾಣಿ ತ್ರಿಶಲಾದೇವಿಯವರಿಗೆ ಜಗವನ್ನೇ ಬೆಳಗುವ ಪುತ್ರನ ಜನನವಾಗಿದೆ, ನಾವೇ ಮಹಾಭಾಗ್ಯಶಾಲಿಗಳು ಎಂದಳು. ದಾಸಿಗೆ ಯಥೋಚಿತ ಸಂಸ್ಕಾರವನ್ನು ಮಾಡಿ ರಾಜ ಸಿದ್ಧಾರ್ಥ ತ್ರಿಶಿಲೆಯನ್ನು ಅಭಿನಂದಿಸಿ ಲೋಕೋದ್ಧಾರಕನಾದ ಪುತ್ರನಿಗೆ ಮುತ್ತಿಕ್ಕಿದನು. ಆ ಪುತ್ರನೇ ಮಹಾವೀರ. ಸುಖ ಭೋಗದಲ್ಲಿ ಮಹಾವೀರನು ಉದಾಸೀನತೆ. ಸಕಲ ರಾಜಭೋಗಗಳೊಡನೆ ಮಹಾವೀರ ಬೆಳೆಯಲಾರಂಭಿಸಿದನು. ಆದರೆ ಮಹಾವೀರ ಆ ಸುಖ ಭೋಗಗಳನ್ನು ನೆಚ್ಚಿಕೊಳ್ಳದೆ ಯಾವುದೋ ಒಂದು ಅನುಭೂತಿಯ ಅನ್ವೇಷಣೆಯಲ್ಲಿರುವಂತೆ ತೋರಿತು. ಹೌದು, ಯುವರಾಜ ಮಹಾವೀರ ಬಾಹ್ಯ ಸಂಪತ್ತಿಗೆ ಅಂಟಿಯೂ ಅಂಟದಂತೆ ಇದ್ದನು. ಮಹಾವೀರ ಹೊರಗಿನ ಪ್ರಪಂಚವನ್ನು ಸೂಕ್ಷ್ಮವಾಗಿ ಅವಲೋಕಿಸಿದ. ರಾಜ್ಯದ ಆಡಳಿತವೇನೋ ಚೆನ್ನಾಗಿದೆ, ಮೇಲ್ನೋಟಕ್ಕೆ ಎಲ್ಲವೂ ಸುಂದರವಾಗಿ ಕಾಣುತ್ತಿತ್ತು, ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಇರುವಂತೆ ತೋರುತ್ತಿತ್ತು. ಆದರೆ ಎಲ್ಲೋ ಏನೋ ಒಂದು ಕೊರತೆ ಕಾಣುತ್ತಿದೆ ಎಂದೆನಿಸಿತು. ಮಹಾವೀರನಿಗೆ ಅದೇನೆಂದು ಅರ್ಥವಾಗುತ್ತಿಲ್ಲವಲ್ಲ.
ಕೆಲವು ಕಡೆ ಮನುಷ್ಯನು ಅಲ್ಪ ಸುಖಕ್ಕಾಗಿ ಪಾಪಕ್ರಿಯೆಗಳನ್ನು ನಡೆಸುವುದನ್ನು ಕಂಡನು. ಹಾಗಾದರೆ ಜನ ಸುಖಿಯಾಗಿರುವುದು ಸುಳ್ಳೇ? ಯಜ್ಞಯಾಗಾದಿಗಳು ಐಹಿಕ ಸುಖ ಭೋಗಗಳ ಅಪೇಕ್ಷೆಗಾಗಿ ನಡೆಯುತ್ತಿತ್ತು. ಅದಕ್ಕಿಂತಲೂ ಘನಘೋರವಾದ ದೃಶ್ಯವನ್ನು ಕಂಡು ಮಹಾವೀರನು ಹೂಹಾರಿದನು. ಯಜ್ಞ ಯಾಗಾದಿಗಳಲ್ಲಿ ಮೂಕ ಪ್ರಾಣಿಗಳನ್ನು ಬಲಿಕೊಟ್ಟು ರಣಕೇಕೆ ಹಾಕುವವರ ಕಂಡು ಮಹಾವೀರನಿಗೆ ಜಿಗುಪ್ಸೆ ಉಂಟಾಯಿತು. ಮನುಷ್ಯ ಇರುವ ಸುಖವನ್ನು ಉಂಡು ನೆಮ್ಮದಿಯಾಗಿ ಇರುವುದನ್ನು ಬಿಟ್ಟು ಮತ್ತೆ ಸುಖ ಬೇಕೆಂಬ ಆಸೆಯಿಂದ ಮೂಕ ಪ್ರಾಣಿಗಳ ಬಲಿಕೊಟ್ಟು ಅಲ್ಪ ಸುಖವನ್ನು ಬಯಸುವವರು ಬಯಸುತ್ತಿರುವವನೇ. ಅಣ್ಣ ತಮ್ಮಂದಿರು ಆಸ್ತಿಗಾಗಿ ಜಗಳವಾಡುವುದನ್ನು ಕಂಡು ಒಂದೇ ತಾಯಿಯ ಮಕ್ಕಳು ಸೋದರರಂದೇ ಬಾಳುವುದು ಬಿಟ್ಟು ಹೊಡೆದಾಡುವ ಮಟ್ಟಕ್ಕೆ ಬಂದ ಪರಿಸ್ಥಿತಿಯನ್ನು ನೋಡಿ ಕಂಗೆಟ್ಟನು. ವೃದ್ಧ ತಂದೆ ತಾಯಿಗಳ ಸಾಕಿ ಬೆಳೆಸಿದ ಮಕ್ಕಳು ತಮ್ಮನ್ನು ಬೀದಿ ಪಾಲು ಮಾಡಿ ಹೊರಟ ದೃಶ್ಯವನ್ನು ಕಂಡು ಮಹಾವೀರನ ಮನಸ್ಸು ಮಮ್ಮಲ ಮರುಗಿತು. ವೈರಾಗಿಯಾದ ಮಹಾವೀರ ಅರಮನೆಯ ಅಂಗಳದಲ್ಲಿ ಅತ್ತಿಂದಿತ್ತ ನಡೆದಾಡಿದ ಈ ಎಲ್ಲ ಅವಾಂತರಗಳಿಗೆ ಕಾರಣವೇನು? ಮನುಷ್ಯರು ಯಾಕೆ ಸುಖವಾಗಿಲ್ಲ? ಎಲ್ಲರೂ ಸುಖಕ್ಕಾಗಿ ಹಾತೊರೆಯುತ್ತಿದ್ದಾರೆ. ಅಲ್ಪ ಸುಖಕ್ಕಾಗಿ ಹಿಂದೆ ಸುಳ್ಳು, ಕಳ್ಳತನ, ಮೋಹಗಳಿಗೆ ಬಲಿ ಬಿದ್ದು ಮತ್ತಷ್ಟು ಬೇಕೆನಿಸುವ ಸುಖ ಸಾಮಗ್ರಿಗಳ ಬೇಕೆನಿಸುವಿಕೆ ಕಂಡು ಚಿಂತಾಕ್ರಾಂತನಾದನು. ಶಾಶ್ವತ ಸುಖವನ್ನು ನಾವೇಕೆ ಅರಸಬಾರದು ಎಂದು ಅರಮನೆಯ ಹೆಬ್ಬಾಗಿಲಿನಿಂದ ಹೊರನಡೆದ. ಧ್ಯಾನ ಲೋಕವನ್ನು ಪ್ರವೇಶಿಸಿದ. ಕಠಿಣ ವ್ರತ ನಿಯಮಗಳ ಮೂಲಕ ಧ್ಯಾನಾಸಕ್ತನಾದ ಮಹಾವೀರ ಅಹಿಂಸೆ, ಸತ್ಯ, ಅಚೌರ್ಯ, ಬ್ರಹ್ಮಚರ್ಯ ಹಾಗೂ ಅಪರಿಗ್ರಹಗಳ ಧಾರಣೆ ಮಾಡಿ ತಪಗೈದನು. ಉತ್ಕೃಷ್ಟ ಜ್ಞಾನವನ್ನು ಪಡೆಯುವ ಸಲುವಾಗಿ ನಿಗ್ರಂಥನಾಗಿ ಘೋರ ಕಾನನದೊಳು ಏಕಾಂಗಿಯಾಗಿ ತಪಮುದ್ರೆಯಲ್ಲಿ ಲೀನನಾದರು. ಶಾಂತ ಮುದ್ರೆಯಲ್ಲಿ ಪವಡಿಸುತ್ತಾ ಶಾಶ್ವತ ಸುಖ ಅನ್ವೇಷಣೆಗೆ ತನ್ನನ್ನು ತಾನು ತೊಡಗಿಸಿಕೊಂಡು ಪರಿಣಾಮವಾಗಿ ಮಹಾಜ್ಞಾನದ ದೊರೆ ದೊರೆಯಾಗಿ ಜನರಿಗೆ ಧರ್ಮೋಪದೇಶವನ್ನು ಧಾರೆಯೆರೆದನು. ಜ್ಞಾನದ ಬೆಳಕು ಬೀರಿದ ಮಹಾವೀರರು ಶಾಶ್ವತ ಸುಖ ಸಾಮ್ರಾಜ್ಯದ ದಾರಿಯನ್ನು ಅರಿತ ಭಗವಾನ್ ಮಹಾವೀರರು ಲೋಕದ ಹಿತಕ್ಕಾಗಿ ಧರ್ಮಸಭೆ ಪೀಠವನ್ನೇರಿದರು. ನೆರೆದಿರುವ ಸಕಲರಿಗೂ ಧರ್ಮದ ತಿರುಳನ್ನು ಪರಿಚಯಿಸಿದರು. ಅದರಲ್ಲೂ ಬದುಕಿನ ಸುಖಮಯ ಸೂತ್ರಕ್ಕಾಗಿ ಐದು ಚಿಂತನೆಗಳನ್ನು ಪ್ರಧಾನವಾಗಿ ಸಾರಿ ಮನುಕುಲಕ್ಕೆ ಉಪಕಾರ ಮಾಡಿದರು. ಅವುಗಳಲ್ಲಿ ಅಹಿಂಸೆ, ಸತ್ಯ, ಅಚೌರ್ಯ, ಬ್ರಹ್ಮಚರ್ಯ, ಅಪರಿಗ್ರಹ.
ಅದರಲ್ಲಿ ಅಹಿಂಸೆ. ಮಾನವ ತನ್ನ ಸ್ವಾರ್ಥಕ್ಕಾಗಿ, ಸಂತೋಷಕ್ಕಾಗಿ ಇತರ ಜೀವಿಗಳ ಮೇಲೆ ಹಿಂಸೆಯನ್ನು ಮೆರೆದು ಹಿಂಸಾ ಪ್ರವೃತ್ತಿಯ ಪ್ರವೃತ್ತನಾಗಿ ತಾನು ಸುಖ ಪಡೆಯದೆ ಇತರರ ಸುಖವನ್ನು ಕಳೆದುಕೊಂಡು ಪಾಪದ ಕೆಲಸವನ್ನು ಮಾಡುತ್ತಿದ್ದಾನೆ. ಈ ದೃಷ್ಟಿಯಲ್ಲಿರುವ ಪ್ರತಿಯೊಂದು ಜೀವಿಗೂ ಬದುಕುವ ಹಕ್ಕಿದೆ. ಆ ಹಕ್ಕನ್ನು ಕಸಿದುಕೊಳ್ಳದೆ ನಾವು ನಿರ್ಮಲ ಭಾವದಿಂದ ಬಾಳಿ ಬದುಕುವುದೇ ಉಚ್ಚ ಅಹಿಂಸೆಯಾಗಿದೆ. ನೀನು ಖಂಡಿತವಾಗಿ ಬದುಕಲೇಬೇಕು. ಆದರೆ ನೀನು ಬದುಕುವ ಭರಾಟೆಯಲ್ಲಿ ಇತರರ ಬದುಕಿಗೆ ತೊಂದರೆ ಮಾಡದೆ ಇದ್ದಾಗ ನಿನ್ನ ಬದುಕು ನೆಮ್ಮದಿಯಾಗುತ್ತದೆ ಎಂದು ಭಗವಾನ್ ಮಹಾವೀರರು ಅಹಿಂಸಾ ಸಂದೇಶವನ್ನು ಜಗದಗಲ ಸಾರಿದರು. ಸತ್ಯ. ತನಗೆ ಮತ್ತು ಪರರಿಗೂ ಕಷ್ಟಪಡುವಲ್ಲಿ ಕಾರಣೀಭೂತವಾಗಿರುವ ಸುಳ್ಳು ಮಹಾಪಾಪವಾಗಿದೆ. ಇದು ಒಂದು ಜೀವಿಯ ಪ್ರಾಣಕ್ಕೆ, ಗೌರವಕ್ಕೆ ಧಕ್ಕೆಯುಂಟು ಮಾಡುತ್ತದೆ, ಜನರ ಘಾಸಿಗೊಳಿಸುತ್ತದೆ, ಪರಸ್ಪರ ಕಲಹಕ್ಕೆ ನಾಂದಿಯಾಗುತ್ತದೆ. ಆದರೆ ಸತ್ಯ ನಡವಳಿಕೆ ಮನುಷ್ಯನನ್ನು ಉನ್ನತಿಗೊಳಿಸುತ್ತದೆ. ಒಬ್ಬರನ್ನು ಮೋಸಗೊಳಿಸದೆ ಸತ್ಯದ ಮಾರ್ಗದಲ್ಲಿ ನಡೆದವನನ್ನು ಜಗತ್ತು ಕೊಂಡಾಡುತ್ತದೆ ಎಂದು ಭಗವಾನ್ ಮಹಾವೀರರು ಸಾರಿದ್ದಾರೆ. ಅಚೌರ್ಯ. ತಿಳಿದವರು ಕಳ್ಳತನ ಭಾವನೆಯಿಂದ ರಹಿತರಾಗಿರುತ್ತಾರೆ. ಹಾಗಾಗಿ ಸಮಾಜದಲ್ಲಿ ಇವರ ಗೌರವವು ಮಾದರಿಯಾಗಿರುತ್ತದೆ. ಕಳ್ಳತನವು ದುರಾಸೆಯನ್ನು ಹೆಚ್ಚಿಸುತ್ತದೆ. ಕಳ್ಳನಿಗೆ ಸಮಾಜದಲ್ಲಿ ಬಹಿಷ್ಕಾರವಿರುತ್ತದೆ ಮತ್ತು ಕಳ್ಳತನಕ್ಕೆ ಶಿಕ್ಷೆ ಇರುತ್ತದೆ. ದುಃಖಕ್ಕೆ ಮೂಲವಾಗಿರುವ ಕಳ್ಳತನವು ನಮ್ಮನ್ನು ಪಾಪಕ್ಕೂ ಪಾಪ ಕೂಪಕ್ಕೆ ತಳ್ಳುವುದು. ಇರುವ ಸುಖ ಸಾಧನೆಗಳನ್ನೇ ಉಪಯೋಗಿಸಿಕೊಂಡು ಸುಖದ ಅನುಭವವನ್ನು ಪಡೆದುಕೊಂಡು ಬದುಕುವ ಜ್ಞಾನಿಗಳು ಜ್ಞಾನಿಗಳ ಲಕ್ಷಣವಾಗಿದೆ ಎಂದು ಭಗವಾನ್ ಮಹಾವೀರರು ಉಪದೇಶಿಸಿರುತ್ತಾರೆ. ಬ್ರಹ್ಮಚರ್ಯ. ವಿಕಲ್ಪ ಕಾಮವಾಸನೆಯ ವ್ಯಕ್ತಿಯ ಚಾರಿತ್ರ್ಯವನ್ನು ಹರಣ ಮಾಡುತ್ತದೆ. ಸಂಸಾರದ ಹಿತದ ದೃಷ್ಟಿಯಿಂದ ಕಾಮವು ಧರ್ಮದ ಪರಿಧಿಯೊಳಗೆ ವಿಹರಿಸುವುದನ್ನು ಬ್ರಹ್ಮಚರ್ಯ ಎನ್ನುತ್ತಾರೆ. ಇದು ಮುಂದಕ್ಕೆ ಬೆಳೆದಂತೆ ತನ್ನಾತ್ಮನಲ್ಲಿ ಲೀನವಾಗುವುದು ಪರಿಶುದ್ಧ ಬ್ರಹ್ಮಚರ್ಯವಾಗಿದೆ. ಕಾಮಾತುರರು ಕಳಂಕ ಬಾಧೆಯಿಂದ ನರಳುತ್ತಾರೆ ಮತ್ತು ದುಃಖಪಡುತ್ತಾರೆ. ಪಶುಗಳಲ್ಲೂ ಕೂಡ ಕಾಮವು ಸಂಸಾರದ ಅಭಿವೃದ್ಧಿಗೆ ಸೂಕ್ತವಾಗಿದೆಯೇ ಹೊರತು ಅನ್ಯ ಉದ್ದೇಶವಿರುವುದಿಲ್ಲ. ಆದರೆ ಮನುಷ್ಯ ಪಶುವಿಗಿಂತಲೂ ಹೀನನಾಗಿ ಕಾಮ ಶೆರೆಯಲ್ಲಿ ಬಂದಿಯಾಗಿ ನಿರ್ಲಜ್ಜನಾಗಿ ಬದುಕಿನಲ್ಲಿ ಕಷ್ಟ ಅನುಭವಿಸುತ್ತಾನೆ.
ಸುವಿಚಾರಗಳಿಂದ ಆವೃತವಾದ ಶೀಲತನವೇ ಬದುಕಿನ ದಾರಿಯಾಗಿದೆ ಎಂದು ಭಗವಾನ್ ಮಹಾವೀರರು ವಿಶ್ವಕ್ಕೆ ಸಾರಿದ್ದಾರೆ. ಅಪರಿಗ್ರಹ ಅಂತರಂಗದಲ್ಲಿ ಮಹ ಮಮತ್ವ ಭಾವ, ಸ್ನೇಹಶೀಲತೆ ಹಾಗೂ ಬಾಹ್ಯ ಸಂಪತ್ತಿನ ಅನುರಾಗವನ್ನು ಮಿತಿಯಲ್ಲಿ ಇಟ್ಟುಕೊಳ್ಳುವುದೇ ಅಪರಿಗ್ರಹವಾಗಿದೆ. ಮನುಷ್ಯ ಎಂದೂ ತೃಪ್ತಿ ಇಲ್ಲ. ಎಷ್ಟು ಇದ್ದರೂ ಮತ್ತಷ್ಟು ಬೇಕು ಬೇಕು ಎನ್ನುವ ದುರಾಸೆ ಮನುಷ್ಯನನ್ನು ತಪ್ಪು ದಾರಿಗೆಳೆಯುತ್ತದೆ. ಪಾಪರೂಪದ ವಶನಾಗಿ ಮಾಡಬಾರದು ಪಾಪಗಳನ್ನು ವಾಮ ಮಾರ್ಗದಿಂದ ಸಂಪತ್ತಿನ ಕ್ರೋಢೀಕರಣ ಮಾಡುತ್ತಾನೆ. ಸಮಾಜದಲ್ಲಿ ಅಸೂಯೆಗಳಿಗೆ ಗುರಿಯಾಗುವ ಸಂಪತ್ತನ್ನು ಅನುಭವಿಸಲಾರದೆ ರೋಗ ರುಜಿನಗಳನ್ನು ಬಳವಳಿಸಿ ಬಳವಳಿಸಿ ಬಸವಳಿದು ಆಸೆಯ ಬಲೆಯಿಂದ ಜೀವನವನ್ನು ಕಳೆಯಲಾರಂಭಿಸಾಗುತ್ತದೆ. ಬದುಕು ಎಷ್ಟು ಪರಿಗ್ರಹಗಳು ಬೇಕೋ ಅಷ್ಟನ್ನೇ ಒಟ್ಟು ಮಾಡಿ ನೆಮ್ಮದಿಯಿಂದ ಬದುಕುವುದು ಯೋಗ್ಯರ ಲಕ್ಷಣವಾಗಿದೆ ಎಂದು ಭಗವಾನ್ ಮಹಾವೀರರು ಹೇಳಿದ್ದಾರೆ. ನಿರಾತಂಕವಾಗಲಿ ಜೀವನದ ಅಂತಿಮ ಮುದ್ರೆ. ಸುಖ ಪುರುಷನು ಧರ್ಮವಂತನಾಗುತ್ತಾನೆ. ಅಹಿಂಸೆ ಆಭರಣಗಳನ್ನು ತೊಟ್ಟು ಸತ್ಯದ ಅರಮನೆಯಲ್ಲಿ ಜೀವಿಸುತ್ತಾ ಮೋಸ ವಂಚನೆ ಅರಿವಿಲ್ಲದೆ ಬ್ರಹ್ಮಚರ್ಯದ ಸೇವನೆಯನ್ನು ಮಾಡುತ್ತಾ ಜೀವನಕ್ಕೆ ಅವಶ್ಯವಿರುವಷ್ಟೇ ಸಂಪತ್ತನ್ನು ಕಾಪಾಡಿಕೊಂಡು ಪಾಪರಹಿತನಾಗಿ ಬಾಳಿ ಬದುಕುವವನೇ ಯೋಗ್ಯ ಜ್ಞಾನಿಗಳ ಲಕ್ಷಣವಾಗಿದೆ. ಜೀವನದ ಉದ್ದಕ್ಕೂ ಸುವಿಚಾರಗಳನ್ನು ಚಿಂತನೆ ಮಾಡುತ್ತಾ ಪರೋಪಕಾರ ಕೆಲಸಗಳನ್ನು ಮಾಡಿ ಪರರಿಗೆ ಕಂಟಕನಾಗದೆ ಇರುವುದು ಮತ್ತು ಕರ್ಮದ ಪುರುಷಾರ್ಥಗಳನ್ನು ನಿರ್ಮಲಗೊಳಿಸುತ್ತಾ ಅತ್ಯಂತ ಮನುಷ್ಯನ ಜನ್ಮ ಸಾರ್ಥಕತೆಯಿಂದ ನಿಜವಾದ ಸುಖದಲ್ಲಿ ಜೀವನ ಕಳೆಯುವುದೇ ನಮ್ಮೆಲ್ಲರ ಅಂತಿಮ ಮುದ್ರೆಯಾಗಬೇಕೆಂದು ಭಗವಾನ್ ಮಹಾವೀರರು ಸಾರಿ ಶಾಶ್ವತ ಸುಖದ ಮೋಕ್ಷಪುರದ ನಿವಾಸಿಯೆಂದು ನಾವೆಲ್ಲರೂ ಮೋಕ್ಷ ಮಹಾವೀರರಾಗೋಣ. ಭಗವಾನ್ ಮಹಾವೀರರ ವಾಣಿ: ಅಹಿಂಸೆಯೇ ಪರಮಧರ್ಮ, ವಿನಯವು ಮುಕ್ತಿಯ ಬಾಗಿಲ. ವಿನಯದಿಂದ ಸಂಯಮ, ತಪ ಮತ್ತು ಧ್ಯಾನಗಳು ಲಭಿಸುತ್ತದೆ. ಜ್ಞಾನವು ಮಾನವ ಜೀವನದ ಸಾರವಾಗಿದೆ. ಜ್ಞಾನದ ಪ್ರಕಾಶವನ್ನು ಯಾರೂ ನಷ್ಟ ಮಾಡಲಾರರು. ಲೋಭಿಯ ಆಶೆಗೆ ಅಂತ್ಯ ಇಲ್ಲ. ಅಹಿಂಸೆ ಪ್ರಜ್ಞೆಯ ತಿರುಳು. ಪರಿಗ್ರಹ ಪ್ರಮಾಣದಿಂದಲೇ ಜೀವನದಲ್ಲಿ ಸಮಾಧಾನ. ಬದುಕುವುದು ಎಲ್ಲರಿಗೂ ಬೇಕು, ಆದ್ದರಿಂದ ಯಾರನ್ನೂ ಹಿಂಸಿಸಬೇಡ.
ತನ್ನನ್ನು ತಾನು ತಿಳಿದರೆ ಎಲ್ಲವನ್ನೂ ತಿಳಿದಂತೆ. ಶ್ರದ್ಧೆಯಿಂದ ಶುದ್ಧತೆ, ಶುದ್ಧ ಶುದ್ಧಿಯಿಂದಲೇ ಧರ್ಮನಿಷ್ಠೆ. ಪ್ರತಿಯೊಬ್ಬ ತಾನು ಮಾಡಿದ ಕರ್ಮಗಳ ಫಲವನ್ನು ಉಣ್ಣಲೇಬೇಕು. ಎಲ್ಲ ಪ್ರಾಣಿಗಳಿಗೆ ಮಿತ್ರನಾಗು. ಗುಣಿಗಳನ್ನು ಕಂಡು ಸಂತೋಷಪಡು. ದುಃಖಿತರಿಗೆ ಕೃಪೆ ತೋರು. ವಿರೋಧಿಗಳಿಗೆ ಮಧ್ಯಸ್ಥ ಭಾವವನ್ನು ತೋರು. ಚಾರಿತ್ರವು ಧರ್ಮವಾಗಿದೆ. ಈ ಧರ್ಮವು ಆತ್ಮನ ಸಮಭಾವವಾಗಿದೆ. ಜೀವ ಹಿಂಸೆ ಎಂದರೆ ತನ್ನ ಹಿಂಸೆ. ಹಿಂಸೆಯನ್ನು ತ್ಯಜಿಸಿದವನೇ ಜ್ಞಾನಿಯು. ಸಮತಾಭಾವ ಉಳ್ಳವನಿಗೆ ಶ್ರವಣ. ಬ್ರಹ್ಮಚರ್ಯವನ್ನು ಪಾಲಿಸುವವನೇ ಬ್ರಾಹ್ಮಣ. ನಿನ್ನನ್ನು ನೀನು ವಶಪಡಿಸಿಕೋ. ನೀನೇ ನಿನ್ನ ಮಿತ್ರನು, ನೀನೇ ನಿನ್ನ ಶತ್ರು. ಶರೀರ ಸುಖದಲ್ಲಿ ಮಗ್ನನಾದವನು ಧರ್ಮವನ್ನು ತಿಳಿಯಲಾರ. ಧರ್ಮವೆಂದರೆ ಅಹಿಂಸೆ, ಸಂಯಮ ಮತ್ತು ತಪ. ಪ್ರಾಣಿಗಳಿಗೆ ಅಭ್ಯುದಯ ಮೋಕ್ಷಗಳನ್ನು ನೀಡುವುದೇ ಧರ್ಮ. ರಾಗ ದ್ವೇಷಾದಿ ದೋಷಗಳಳಿದವನೇ ದೇವ. ಆಶೆ ತೃಷೆಗಳನ್ನು ಗೆದ್ದು ಜ್ಞಾನ ಧ್ಯಾನ ತಪಗಳಲ್ಲಿ ವಿತರಾದವನೇ ಗುರುವು. ಕುಮಾರ್ಗಿಗಳನ್ನು ಹೊಗಳಬೇಡ. ಶರೀರವೇ ಆತ್ಮವೆಂಬ ತಿಳುವಳಿಕೆಯೇ ಎಲ್ಲ ದುಃಖಗಳಿಗೆ ಕಾರಣವಾಗಿದೆ. ಬಂಧುಗಳೇ, ನಾಳೆ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಗವಾನ್ ಮಹಾವೀರರ ಎರಡು ಸಾವಿರದ ಎರಡು ಸಾವಿರದ ಆರುನೂರ ಇಪ್ಪತ್ತ್ಮೂರನೇ ಜನ್ಮ ಕಲ್ಯಾಣ ನಿಮಿತ್ತ ಇಂದು ಲೇಖನ ಮಾಡಿರುವುದು. ಈ ಲೇಖನ ಪೂರ್ವಕವಾಗಿ ನಾವೆಲ್ಲ ಈ ಜೈನ ಧರ್ಮೀಯರು ಮಹಾವೀರ್ ಜನ್ಮ ಕಲ್ಯಾಣವನ್ನು ನಾವೆಲ್ಲ ಸವಿಯೋಣ ಅಂಥೇಳಿ ಧನ್ಯವಾದಗಳು.